ಪ್ರತಿನಿತ್ಯ ಸಾವಿರಾರು ಜನ ಓಡಾಡುವ ರಸ್ತೆ ಇದು. ಮಳೆ ಬಂದರೆ ರಸ್ತೆ ತುಂಬೆಲ್ಲ ಗುಂಡಿಗಳು. ಈ ವಾರ್ಡ್ ಸದಸ್ಯರಿಗೆ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿದರೂ ಕೂಡ ಪ್ರಯೋಜನವಾಗ್ತಾ ಇಲ್ಲ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಹೌದು, ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಗ್ರಾಮ ಪಂಚಾಯತ್ ಅಡಿಯಲ್ಲಿ ಬರುವ ವಾರ್ಡ್ ನಂಬರ್ 6ರಲ್ಲಿ ಬೇನಾಳ ರಸ್ತೆ ಹದಗೆಟ್ಟಿದೆ. ಈ ರಸ್ತೆ ಬಗ್ಗೆ ಅರಳದಿನ್ನಿ ಗ್ರಾಮಸ್ಥರು ಹಲವಾರು ಬಾರಿ ತಮ್ಮ ವಾರ್ಡ್ ಸದಸ್ಯರು ಹಾಗೂ ಆಲಮಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದ್ರೂ ಯಾವುದೇ ಕ್ರಮಗಳನ್ನು ತೆಗೆದುಕೊಂಡಿಲ್ಲ.
ಸಾಲಿ ಹೋಕ್ಕೇರಿ, ಒಟ್ಟ ಇಲ್ಲಿ ಜಾಗ ಇಲ್ರಿ ನಮಗೆ. ಹೋಗ್ಬೇಕಂದ್ರೆ ಬರೀ ಅಡ್ಯಾಗ ಸಿಗುದ್ರಿ. ಮಳಿ ಪಳಿ ಬಂತಂದ್ರೆ ಬರೀ ರಜನ್ಯಾಗ ಸಿಗುದ್ರಿ. ಗಾಡಿ ಹೋಗಿ ಬರ್ತೇವ್ರಿ, ತೊಂದರೆ ಭಾಳ ಆಗತ್ರಿ ನಮಗೆ ಒಟ್ಟ. ಹಿಂಗೆ ಹೋಕ್ಕೇವ್ರಿ ರಾಡ್ಯಾಗ. ಮತ್ತು ಈಗ ಕಾಂಕ್ರೀಟ್ ಹಾಕಿಸ್ರಿ ನಾವು ಸಾಲಿ ಹುಡುಗರು ಹೋಕ್ಕೇವ್ರಿ ದಿವಸ. ಹೆಂಗೆ ಪಟ್ಪಟ್ಟಿ ಮಳೆ ಬರಕತ್ತಂದ್ರಮ್ಮ ಇವು ಕಾಲು ಇವು ಹಾಕೋರಿ, ಮತ್ತು ಹಂಗೆ ಜರಿತಾರ. ಹೋಗಕ್ಕ ದಾರಿ ಒಟ್ಟ ಇಲ್ರಿ, ತೊಂದರೆ ಆಗತ್ತೆ ರೀ ನಮಗೆ. ಗಾಡಿ ಹಂಗೆ ಹೋಕ್ಕೋರಿ, ಜಾಗ ಇರ್ಲಿಕ್ಕ ರೋಡ್ ಮ್ಯಾಗ ಹಾಸಿಕ್ಕಿರಿ. ಹುಟ್ಟು ಹುಡುಗರು ಹುಡ್ರು ಹೋಗಕತ್ರ ನಮಗೆ ಅಲ್ಲಿ ಬೈದಾಡ್ತಾರೆ ರೀ, ಇಲ್ಯಾಕೆ ಹೋಕ್ಕಿರಿ, ಅಲ್ಲಿ ಹೋಗಕ್ಕ ಇಲ್ರಿ. ನಾವು ಇಲ್ಲಿ ರಾಡ್ ಆಗೈತಿ, ಒಟ್ಟ ಹೋಗಕ್ಕ ತೊಂದರೆ ಆಗ್ತೈತಿ ನಮಗೆ. ಅದಕ್ಕೆ ರೋಡ್ ಮ್ಯಾಗ ಸುತ್ತ ಹೊಂಟೇವ್ರಿ ನಾವು. ಹೆಂಗ್ರಿ?
ಆ ಬೇನಾಳ ರಸ್ತೆಯಲ್ಲಿ ಹೋಗುವ ವಯಸ್ಸಾದ ವೃದ್ಧರಿಗೆ, ಊರಿನ ಜನರಿಗೆ ಸಾಕಷ್ಟು ತೊಂದರೆ ಉಂಟಾಗಿದೆ. ಹಾಗೂ ಪ್ರತ್ಯೇಕವಾಗಿ ನೋಡುವುದಾದರೆ ಆ ರಸ್ತೆಯಲ್ಲಿ ಸರ್ಕಾರಿ ಶಾಲೆ ಇದ್ದು ಆ ಶಾಲೆಗೆ ಹೋಗುವ ಮಕ್ಕಳಿಗೂ ತೊಂದರೆ ಉಂಟಾಗ್ತಾ ಇದೆ.
ಇದು ರೋಡ ಎಷ್ಟು ಸಲ ಹೇಳಿದೆವ್ರಿ, ಎಲ್ಲ ಮೆಂಬರ್ಗಳಿಗೆ ಹೇಳಿದೆವು, ಪಂಚಾಯತ್ಯಾಗ ಹೋಗಿ ಹೇಳಿ ಬಂದೆವು, PDOಗೆ ಹೇಳಿದೆವು, ಯಾರೂ ಸ್ಪಂದನೆ ಮಾಡಿಲ್ಲ ರೀ. ಅದನ್ನು ನೀವು ಅಚಾನಕ್ ನೀವು ಏನು ಮಾಡಲಿಲ್ಲ, ಇದನ್ನು ಇಟ್ಟ ಬಿಟ್ರಿ ಅಂದ್ರೆ ಮಕ್ಳು ದಿನ ಹೊತ್ತಂಟ್ರು ಇಲ್ಲೇ ಅಡ್ಡಾಡ್ದು. ಮೇನ್ ರೋಡ್ ಇದಾರೆ ನಮ್ಗೆ ಹಳ್ಳಿಯವ್ರಿಗೆ. ಮತ್ತು ಇದನ್ನ ಏನು ನೀವು ಸ್ಪಂದನೆ ಮಾಡ್ಲಿಕ್ಕಂದ್ರೆ ಇದು ನಾವು ಸತ್ಯಾಗ್ರಹ ಮಾಡ್ತೇವೆ ನೋಡ್ರಿ ನಾವು ಪಂಚಾಯತಿ ಕಿಲಿ ಹಾಕಿ.
ಈ ಸಮಸ್ಯೆ ಬಗ್ಗೆ ಮಾತನಾಡಿರುವ ಡಿಎಸ್ಎಸ್ ಅರಳದಿನ್ನಿ ಗ್ರಾಮ ಘಟಕ ಅಧ್ಯಕ್ಷರು ಆಗಿರುವ ಹನುಮಂತ ಅಯ್ಯಪ್ಪ ಮಾದರ್ ಹಾಗೂ ಡಿಎಸ್ಎಸ್ ಮಹಿಳಾ ಅಧ್ಯಕ್ಷರು ಆಗಿರುವ ರೇಣುಕಾ ಅಯ್ಯಪ್ಪ ಮಾದರ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಗ್ರಾಮ ಘಟಕ ಅಧ್ಯಕ್ಷರು ಚಂದ್ರವ್ವ ತೆಲಗಿ ಹಾಗೂ ಸದಸ್ಯರು ಈ ಸಮಸ್ಯೆ ಬಗ್ಗೆ ಮಾತನಾಡಿದರು.
ನಾವು ನೋಡೋಕಲ್ಲೇ ಸಣ್ಣವ್ರ ನೋಡ್ಕೊತಾ ಇದೀವಿ ಸರ. ರೋಡ್ ಇದು ಮಾಡೇ ಇಲ್ರಿ ಇನ್ನೂ ತಕ ರೀ. ಮತ್ತು ಮಕ್ಕಳು ಶಾಲೆ ಮಕ್ಕಳಿಗೆ ದೊಡ್ಡ ಸಮಸ್ಯೆ ಆಗೈತೆ ರೀ ಅಡ್ಡಾಡಕ್ಕೆ ರೀ. ಮತ್ತು ಮೇಲಾಗೆಲ್ಲ ಸಂತಿ ಪ್ಯಾಟಿ ಇಲ್ಲೇ ನಮ್ಮ ಜನ ಇಲ್ಲೇ ಅದು ಹೋಕಾರ 3 ಜನ ರೀ. ಇದು ರೋಡ್ ಸರಿಯಾಗಿ ಯಾರೋ ಇನ್ನೂ ತಕ ರೀ ಅಧಿಕಾರಿಗಳು ಯಾರೋ ಸಂಬಂಧಪಟ್ಟವ್ರು ಯಾರೂ ನೋಡಿಲ್ಲ ರೀ ಇನ್ನೂ ತಕ ಬಂದು.
ರಗಡ್ ಸಲ
ರಗಡ್ ಸುಮಾರು ಸಲ ನಾವು ರಗಡ್ ಸಲ ಬಿದ್ದೇವ್ರಿ. ಮುದುಕರು ಬಿದ್ದಾರಿ ರಸ್ತಾದೊಳಗೆ, ಎಲ್ಲರೂ ಬಿದ್ದಾರೆ. ಸಣ್ಣ ಮಕ್ಳು ಬೀಳ್ತಾವ ದಿನ ಹೊತ್ತು ಹೊಂಟ್ರೆ ಹೊತ್ತು ಮುಗಿದ್ರೆ ಮಕ್ಳು ಅಡ್ಡಾಡ್ತಾವ್ರಿ. ಮತ್ತು ನಮ್ಮ ಶಾಲೆಯವರು ಅಡುಗೆ ತೊಗೊಂಡು ಹೋಗ್ತಾರೆ, ಅವರು ಪಾಪ ಸುಡು ಕ್ಯಾನ ಸಾಂಬಾರು ಒಯ್ತಾರೆ, ಅನ್ನ ಒಯ್ತಾರ. ಅವ್ರ ಮ್ಯಾಲೆ ಬಿತ್ತಂದ್ರೆ ಪಾಪ ಅವ್ರ ಪರಿಸ್ಥಿತಿ ಗಂಭೀರ ಆಗತ್ತೆ. ಮತ್ತು ಈಗ ಸಂಬಂಧಪಟ್ಟವ್ರು ಇದಕ್ಕೆ ಕಣ್ಣು ತೆಗಿಬೇಕ್ರಿ ಎಲ್ಲರೂ ಅಧಿಕಾರಿಗಳ್ರಿ.
ವರದಿ ರಾಜು ಭಜಂತ್ರಿ.